ನಾನ್ ಒಂದ್ ರೂಪಾಯಿ ಕೊಟ್ಟಲ್ಲ ಅಷ್ಟೇ, ಕಂಪ್ಲೇಂಟ್ ಮಾಡ್ತೀನಿ ಅಷ್ಟೇ. ನಾನು
ಕಂಪ್ಲೇಂಟ್ ಮಾಡೋಗಮ್ಮ.
ಛಾಪಾ ಕಾಗದ ಮೇಲೆ ಮಾಡ್ಲಿ, ಒಂದ್ ಯಾಕೆ ಎರಡು ಲಕ್ಷ ಕೊಡೋಣ, ಒಂದ್ ಒಂದ್ ಸೈ ತಗೋತಾನೆ ಅಷ್ಟೇ.
ಕೋರ್ಟ್ ಒಂದು ಹಾಕಿ ನಮ್ಗೆ ಅಲ್ಲೇ ಅದು ಬಡ್ಡಿ ಸೇರ್ಸಿ ಅಲ್ಲೇ ಕಟ್ಟಿ.
ನಮ್ಮದು ಹದಿನಾಲ್ಕು ಪರ್ಸೆಂಟ್ ಕಟ್ ಇಂಟ್ರೆಸ್ಟ್.
ನನ್ ಗಂಡನೇ ನೆಗದ್ ಬೀಳ್ತಾನೋ ನಾನ್ ನೆಗದ್ ಬೀಳ್ತೀನೋ ಗೊತ್ತಿಲ್ಲ. ನೀವು ಪಿ ಆರ್ ಕೆ ಅಂತ ಕಟ್ಟಿಸ್ಕೊಂಡಿದ್ದೀರಲ್ವಾ, ಅದನ್ನ ಯಾರ ಹತ್ರ ಕೇಳೋಣ? ನೀವ್ ಇವತ್ತು ಇರ್ತೀರಾ, ನಾಳೆ ಹೋಯ್ತೀರಾ, ಎಲ್ಲ ಗೊತ್ತಾಗ್ತೈತೆ ಹೇಳ್ರಿ ಮೇಡಮ್.
ಒಂದ್ ವಾರ ಬಾಕಿ ಆದ್ರೆ ಆಮೇಲೆ ಅಡ್ಜಸ್ಟ್ ಮಾಡಿ ಮಾಡಿ ಕಟ್ಟೋದಷ್ಟೇ.
ಒಂದೂವರೆ ವರ್ಷ ಬೇಕಾ ನಮ್ ದುಡ್ಡು ನೀವು ವಾಪಸ್ ಕೊಡಕ?
ಹತ್ತು ಸಾವಿರಕ್ಕೆ ಏಳ್ನೂರು ರೂಪಾಯಿ, ನಾಲ್ಕು ವರ್ಷಕ್ಕೆ ರೀ ಮೂರ್ ಲಕ್ಷ ರೀ.
ಸಾಲಕ್ಕೆ ಇನ್ಸೂರೆನ್ಸ್ ಅದು.
ಸಾಲಕ್ಕೆ ಇನ್ಶೂರೆನ್ಸ್ ಯಾರನ್ನ ಸತ್ರೆ ಕ್ಲೈಮ್ ಆಗುತ್ತೆ ಅಂತ. ನಮ್ಮ ಮಾವರು ಸತ್ತಿದಾರೆ, ಮತ್ತೆ ಅವ್ರದ್ದೇ ಕ್ಲೈಮ್ ಆಗಿಲ್ಲ.
ನಿಮ್ ಗಂಡ ಸತ್ತು ಹೋದ್ರೆ ನಿಮ್ಗೆ ಆ ಒಂದ್ ಲಕ್ಷ ಮನ್ನಾ ಆಗತ್ತೆ.
ಸಂಘದಾಗಿದ್ರೆ ಮುಂದೆ ಬೆನಿಫಿಟ್ ಐತಿ ಇರ್ಲಿ.
ಕ್ಲೈಮ್ ಆಗುತ್ತೆ.
ಆಗಿಲ್ಲ.
ಡಾಕ್ಯುಮೆಂಟ್ ಎಲ್ಲ
ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ದಾರೆ.
ಎಂಬತ್ತೆಂಟು ಸಾವಿರದ ಎಂಬತ್ನಾಲ್ಕು ರೂಪಾಯಿ.
ಸಾಲ ಕೊಟ್ಟಿದ್ರಿ, ಬಡ್ಡಿ ಕಟ್ತೀರಿ, ಎಲ್ ಐ ಸಿ ಕಟ್ಟಲ್ಲ, ಪಿ ಆರ್ ಕೆ ಕಟ್ಟಲ್ಲ.
ಎಲ್ಲ ಸಾಲ ತಗೊಂಡ್ರ ಇಲ್ಲಿ ನಮ್ ಕೆಲವರ ಒಂದ್ ಮನೆಗೆ ಆರಾರು ಲಕ್ಷ ಏಳು ಲಕ್ಷ ಅದಾವ.
ಆರೋಗ್ಯ ರಕ್ಷಾ ಕಾರ್ಡ್ದು ಮೊನ್ನೆ ದಿವಸ ಇದೇ ಫ್ರಾಡ್ ಮಾಡಿದ್ರಿ ನೀವು.
ಇಲ್ಲೇ ಮಾತಾಡಮ್ಮ ಇವತ್ತೇ.
ಫಂಕ್ಷನ್ ಮಾಡಕ್ ಬಂದೆ, ನೀವು ಫಂಕ್ಷನ್ ಮಾಡ್ಬೇಕಂತ ಹೇಳಿ ನನಗ ಒಂದೂವರೆ ಲಕ್ಷ ರೂಪಾಯಿ ಖರ್ಚಿತ್ತು. ಅದ್ರ ಹೆಂಗ್ ಫಂಕ್ಷನ್ ಮಾಡಕ್ ನನಗೆ ಆ ಟೆನ್ಷನ್ ಐತಿ, ಈ ಟೆನ್ಷನ್ ಅಲ್ಲ. ನೀವೇನ ನಾವ್ ಹೇಳಿದಕ್ಕೆ ನೀವು ಗೌರವ ಕೊಟ್ಟು ಇವಾಗ ಕಟ್ಟಿರ ಮಾಡಿ, ನಾನು ಅದಕ್ಕೆ ಬರ್ಲಿಲ್ಲ. ನಾನು ಇವ್ರು ಯಾರು ಹೇಳಿಲ್ಲ ನನಗೆ ಇವಾಗ ನೀವು ದುಡ್ಡು ಕಟ್ಟಿದ್ದು ಬಿಟ್ಟಿದ್ದು. ನಾನ್ ಬಂದಿದ್ದೆ ಬೇರೆ ಕಾರ್ಯಕ್ರಮಕ್ಕೆ, ಅಲ್ಲಿ ಗಣಪತಿ ಹೋಗೋದಕ್ಕೆ ಊರು ಹಿರಿಯರೆಲ್ಲ ಅಲ್ಲಿ ಹೋಗಿದ್ದಾರೆ. ನಾನು ಅದಕ್ಕೆ ಇವರು ಬಂದ್ರು ಕರ್ಕೊಂಡ್ ಬಂದ್ರು, ಬನ್ನಿ ಸರ್ ನೀವು ಒಂದ್ ಸ್ವಲ್ಪ. ನಾನು ಹೇಳೋದಿಷ್ಟೇ, ನೀವು ಈ ಶುಕ್ರವಾರ ಈ ಸು- ನಿಮ್ ಸೋಮವಾರ ಕ್ಲೋಸ್ ಮಾಡ್ಕೊಳ್ಳಿ. ಅಮ್ಮ ಹೇಳಿದೆ ನಾನು ಚಾಪಾಗ ತೊಗೊಂಬರಮ್ಮ, ಅಮ್ಮ ಸಹಿ ಆದ್ರೆ ಚಾಪಾಕ ಆಗದ ಮೇಲೆ ಮಾಡ್ಲಿ. ನನ್ನ ಮಗಳ ನಾ ಜವಾಬ್ದಾರಿ, ಒಂದ್ ಯಾಕೆ ಎರಡು ಲಕ್ಷ ಕೊಡೋಣ ಇಷ್ಟೇ, ಬೇರೆ ಏನಿಲ್ಲ. ಈಗ ಯಾರಿಗಾದ್ರೂ ಹಾಗಂತೇಳಿ ಇನ್ಶೂರೆನ್ಸ್ ಬರಲ್ಲ. ಅಮ್ಮಗೆ ಅರವತ್ತು ವರ್ಷ ಆಗಿದೆ, ನಿಮ್ ಮನೆಯವ್ರು ಬಿಟ್ಟು ಬಿಡು. ಈಗ ನನಗೂ ಆ, ಅಕ್ಕ ತಂಗಿ ಇರೋದ್ರ ಅಣ್ಣ ತಮ್ಮರು ಎಲ್ಲ ಅದಾರ, ನಿಮ್ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಬಿಟ್ಟು ಬಿಡು ಅವ್ರನ್ನ. ನಾವ್ ನಿರ್ಣಯ ಮಾಡ್ತೇನೆ ಚಾಪಾಕಾಗದಾಗ ಅಮ್ಮಂದು ಒಂದ್ ಸಹಿ ತಗೋತೇನೆ ಅಷ್ಟೇ. ಅದಕ್ಕೆ ಒಂದ್ ವಾರ ಬಾಕಿ ಆದ್ರೆ ಅಮ್ಮ ಅಡ್ಜಸ್ಟ್ ಮಾಡಿ ಮಾಡಿ ಕಟ್ಟೋದಷ್ಟೇ, ಸರಿಯಾ? ನಿಮ್ದು ಇನ್ಶೂರೆನ್ಸ್ ಆಗೋದು ಗಂಡ ಹೆಂಡತಿ ಇಬ್ರಿಗೆ ಆಗತ್ತೆ. ಅಕಸ್ಮಾತ್ ನಿಮ್ ಗಂಡ ಸತ್ತು ಹೋದ್ರೆ ನಿಮ್ಗೆ ಆ ಒಂದ್ ಲಕ್ಷ ಮನ್ನಾ ಆಗತ್ತೆ. ಹಾಗಂತೇಳಿ ಅದು ಸಿಸ್ಟಮ್ ಅಲ್ಲಿ ಗಂಡನ ಹೆಸರು ಇದೆ, ನೆಕ್ಸ್ಟ್ ಆಗಸ್ಟ್ ಚೇಂಜ್ ಮಾಡಿಸೋದು, ನೀವು ಒಬ್ಬರದ ಮಾಡಿಸ್ಕೊಳ್ಳಿ.
ಅದನ್ನೇ ಸರ್ ಅವರು ಶ್ವೇತಂಗ್ ಕೊಡ್ಬೇಕಾದ್ರೆ ಕೇಳಿದ್ರು ಸರ್, ಶ್ವೇತಂಗೆ ನೀವು ಬಂದಿದ್ರಲ್ಲ ಅವತ್ತು, ಅವತ್ತೊಂದ್ ಮಾತ್ ನನಗೆ ಹೇಳಿದ್ರು, ನಾನು ಇಲ್ಲ ಅಕ್ಕ ನಿನಗೆ ಇಷ್ಟ ದಿವಸ ಲೋನ್ ಕೊಡ್ಸಿದ್ದೀನಮ್ಮ, ನಿನಗೆ ಕೊಡಕ್ ಆಗೋದಿಲ್ಲ, ನೀನ್ ಏಕ ಮಾತ್ರ ಮಾಡಿಸ್ಕೊಂಡ್ರೆ ನಾನು ಅವತ್ ಮಾಡಿಸ್ಕೊಂತಿದ್ದೆ ಸರ್. ತುಂಬಾ ಎಮರ್ಜೆನ್ಸಿ ಕೇಳಿ ಅವಳು ಎಷ್ಟು ಕಣ್ಣೀರ್ ಹಾಕಿದೀನಿ ಅವಳ ಹತ್ರ ಗೊತ್ತು.
ಈಗ ಇವ್ರು ಹೇಳಿದ್ ಫಾಲೋ ಮಾಡೋಣ ಈಗ.
ನೋಡಮ್ಮ, ಈಗ ನಿಮ್ ಸರಿ ನನಗೂ ತಂಗಿ ಅದಾರ.
ಮೈನಸ್ ಮಾಡಿ ಕೊಡೋರು ಇವತ್ತು ನನ್ನ ಹತ್ರ ಕಟ್ಟಿಸ್ಕೊಂಡು ನಿನ್ಗೆ ಲೋನ್ ಬೇಕಾದ್ರೆ ಕಟ್ಟು ಅಂತ.
ಹೊಸದು ನಿಮ್ದು ಮೂರ್ ವರ್ಷದ ಮೇಲೆ ಒಂದ್ ಸ್ವಲ್ಪ ಸರ್ವಿಸ್ ಆದ್ರ ಗುಂಪು ಅದನ್ನ ಬರ್ದು ಸರಿ ಮಾಡ್ತೇವೆ. ಈಗ ಹಳೆ ನಿಮ್ದು ಏನಾಗ ಹೊಸ ಸಂಘ, ಹಳೆ ಸಂಘ ಆದ್ರೆ ಏನಾರ ಮಾಡ್ಬೋದು. ಮೊನ್ನೆ ಇವರು ಇನ್ನೊಂದ್ ಮಗಳು ಅಲ್ವಾ, ಏನ್ ಹೆಸರು ಮಗಳದು?
ಭಾಗ್ಯ. ಭಾಗ್ಯ
ಭಾಗ್ಯ ಒಂದ್ ಲಕ್ಷ ಕೊಟ್ಟಿವಿ ನಾವು ಅಲ್ಲಿ, ಭಾಗ್ಯಮ್ಮ ಅಂತ ಐತಿ.
ಎಲ್ಲ ಕ್ಲಿಯರ್ ಕ್ಲಿಯರ್ ಮಾಡಿ ತಗೊಂಡಿದ್ ನಾವು ಅಲ್ಲಿ ಎಲ್ಲ ಕ್ಲಿಯರ್ ಮುಂದೆ
ನಾನು ಅವತ್ತಷ್ಟು ಹೇಳಿದ್ದನಮ್ಮ ನಿಮ್ಗೆ, ನೀವು ಮಾಡ್ಕೋರಿ ಅಂತ. ನಿಮ್ಮ ಅಮ್ಮಗೆ ಹೇಳಿದ್ರಲ್ಲ ದೊಡ್ಡ ನಿಂತು ಚಾಪಾಕ
ಸರ್. ಮಗಂಗ್ ಆಸ್ಪತ್ರೆ ಕರ್ಕೊಂಡ್ ಹೋಗ್ ದುಡ್ಡಿಲ್ದಲೆ ಮೂರ್ ದಿವ್ಸ ಮನೇಲಿ ಇಟ್ಕೊಂಡ್ ನೆನ್ನೆ ಕರ್ಕೊಂಡ್ ಹೋಗ್ ಬಂದಿದೀವಿ ಹಾಸ್ಪಿಟಲ್ಗೆ.
ಈಗ ನೋಡಿ,
ಎಲ್ಲರಿಗೂ ಒಂದೇ ಸಮ ದುಡ್ಡಿರಲ್ಲ ಸರ್.
ಈಗ ಯಾರು ಲೋನ್ ಕೊಡೋದೆಲ್ಲ ಒಮ್ಮೆ ಒಮ್ಮೆ ಮಾಡೋಣ. ಇದನ್ನ ಯಾರು ಒಂದೆರಡು ಮೂರು ಯಾರು ಲೀಡರ್, ಫಸ್ಟ್ ಸೆಕೆಂಡ್ ಥರ್ಡ್ ಯಾರಿದ್ರೆ? ಥರ್ಡ್ ಮೂರು
ಅಷ್ಟೇ.
ಇವಳು ಅಂದ್ರೆ ಹೆಸರೇನು?
ಲತಾ ಲತಾ.
ಲತಾ. ಮೂರು ಜನದ್ದು ಲೀಡರ್ಶಿಪ್ ಇದು ಮಾಡ್ಕೊಂಡು ಒಮ್ಮೆ ಕೊಡೋಣ. ಎಷ್ಟು ಮಂದಿ ತಗೊಂಡ್ರು? ಎಷ್ಟಿದೆ ಅದ್ರಾಗ ದುಡ್ಡು? ದುಡ್ಡು ಎಷ್ಟಿದೆ?
ನೋಡಿ ನೋಡಿ
ಬುಕ್ ಇಲ್ಲಿ ಇದೆ? ಬುಕ್ ಇಲ್ಲಿ
ಬುಕ್ ತಂದಿಲ್ಲ ಸರ್.
ಐದು ಲಕ್ಷ ಇದೆ ಸರ್.
ಐದು ಲಕ್ಷ ಇದೆಯಾ? ಔಟ್ಸ್ಟ್ಯಾಂಡಿಂಗ್ ಎಷ್ಟಿದೆ?
ಔಟ್ಸ್ಟ್ಯಾಂಡಿಂಗ್ ಎರಡೂವರೆ ಇದೆ ಸರ್ ಅಷ್ಟೇ.
ಹಾ, ಹಾಗಾದ್ರೆ ಯಾರಿಗಾರ ಮೂರ್ ಜನ ಕೊಡ್ಬೋದು.
ಇಬ್ಬರಿಗೆ ಸರ್ ಬೇಕಾಗಿರೋದು, ಮತ್ತೆ ಮೂರ್ ಜನಕ್ಕೆ ಯಾರು ಬೇಕಿಲ್ಲ ಅವ್ರಿಗೆ.
ಅಲ್ಲ, ಹೇಳಿದೆ ನಾನು.
ಹ್ಮ್
ಮತ್ತೆ ಪದೇ ಪದೇ ಸೇರೋದು, ಪದೇ ಪದೇ ಕೊಡೋದು ರಾಮಾಯಣ ಬೇಡ ನಮಗೆ.
ನಮಗ್ ಬೇಡವ.
ಇವಾಗ ಎರಡ್ ವಾರ ಇವ್ರು ಆಗಿ ಕಟ್ಟಿದಾರಲ್ಲ, ಅವ್ರಿಗೆ ಅಮೌಂಟ್ ಕೊಡಿ.
ಹಾಗೆ ಮಾಡಬೇಡಿ, ಸ್ವಲ್ಪ ಸಮಸ್ಯೆ ಬರುತ್ತೆ. ನೀವು ಬೇಡ ಅಂದ್ರೆ ಒಬ್ರು ಬಿಟ್ರೆ ಸಂಘ ಸಮಸ್ಯೆ ಆಗುತ್ತೆ.
ಅಲ್ಲ ಅದನ್ನೆಲ್ಲ ಐತೆ ಸಾಲ ಅವ್ರದ್ದು, ನಾವು ಕಟ್ಟಕ್ ಆಗ್ತಿಲ್ಲ ಸರ್.
ಅಲ್ಲಲ್ಲ, ನಾವ್ ಬಿಡ್ತೀವಿ ಅಂತಿಲ್ಲ. ನಂದ್ ಇದೆ ಸಾಲ ಇನ್ನು ಹದಿನೈದು ಸಾವಿರ ಚಿಲ್ಲರೆ ಇದೆ, ನಾನ್ ಕಟ್ಬೇಕು. ಅದಕ್ಕೆ ಬೇಡ ಅಂದಿದ್ದು.
ಬೇಡ ಅದಕ್ಕೆ ಲೋನ್
ಲೋನ್ ಬೇಡ ಅಂತ.
ಲೋನ್ ಬೇಡ.
ಬೇಡಪ್ಪ, ಇರ್ಲಿ. ಸಂಘದಾಗಿದ್ರೆ ಮುಂದೆ ಬೆನಿಫಿಟ್ ಐತಿ, ಇರ್ಲಿ.
ಹಾ, ಜೆ ಡಿ ಹೇಳಿದ
ಜಿ
ಡಬಲ್ ಒನ್ ಏನೋ ಡಬಲ್ ನೈನ್ ಫೈವ್ ಇಷ್ಟೈತಿರಿ ಸರ್ ನೋಡಿ.
ಕಮಲ,
ನಮ್ಗೆ ನಾಲ್ಕು ಲಕ್ಷ ಸಾಲ ಮಾಡಿದೀವಿ ನಾವು.
ಧರ್ಮಸ್ಥಳ ಸಂಘದಲ್ಲಿ.
ನಮ್ಮ ಮನೆಯವ್ರ ಹೆಸರಿಗೆ ಎರಡು ಲಕ್ಷ, ನಮ್ಮ ಮಗಳ ಅವಳ ಹೆಸರಿಗೆ ಒಂದ್ ಲಕ್ಷ, ನನ್ಗೆ ಒಂದ್ ಲಕ್ಷ.
ನಾನೇ ಕೊಟ್ಟಿದ್ದಲ್ಲ ನಿಮ್ಮ ಮತ್ತೆ
ಇವ್ರದಲ್ಲ ನಮ್ ಸಾಲ, ಅವ್ರದ್ದೇನು ಒಂದ್ ರೂಪಾಯಿ ನಾವ್ ಇಸ್ಕೊಂಡಿಲ್ಲ, ಅವ್ರದ್ದು ಅವ್ರದ್ದು ಮಾಡ್ಕೊಂಡು.
ಎಲ್ಲ ಸಾಲ ತಗೊಂಡ್ರ ಇಲ್ಲಿ ನಮ್ ಕೆಲವದಾಗ ಒಂದೊಂದ್ ಮನೆಗೆ ಆರಾರು ಲಕ್ಷ ಏಳು ಲಕ್ಷ ಅದಾವ.
Sir double one sir double one seven two nine eight seven.
ನೀವು ಸುಮ್ಮನೆ ಹಾ
ನಮ್ ಮೂರ್ ಜನ ಹೆಸರಿಗೆ ಆಶಾ ನಾಲ್ಕು ಲಕ್ಷ ತಗೊಂಡು.
ನೀವು ಪರ್ಸನಲ್ ತರಬಾರ್ದಿದ್ರಾಗ ಸಂಘದಾಗ ಪರ್ಸನಲ್ ತಂದ್ರೆ ಹಿಂಗ ಸಮಸ್ಯೆಗಳು.
ಹ್ಮ್
ಸರ್ ಪರ್ಸನಲ್ ಅಲ್ಲ ಸರ್, ಕರೆದು ಹೇಳ್ತಾರಂತೆ.
ಅವರೇ ನೀವು ಕೋರ್ಟ್ ಹಾಕೊಂಬಿಡಿ ಹೇಳ್ತೀನಿ. ನಮ್ಮ ಸಂಘದ ಅಲ್ಲಮ್ಮ, ಈಗ ಯಾರಿಗೂ ಮೋಸ ಆಗೋದು ಬೇಡ.
ಅಣ್ಣ, ಇದನ್ನ ಎರಡು ಕಾಲಮ್ಮು ಲೆಕ್ಕ ಮಾಡಿ ಅಣ್ಣ.
ಈಗ
ಅಲ್ಲ, ಲೆಕ್ಕ ಮಾಡಿ ಎರಡು ಕಾಲಮ್ಮು.
ತಿಂದಾಳೆ
ಈಗ ನೋಡಮ್ಮ, ನಿಮ್ಮ ದುಡ್ಡು ನಮ್ಗ್ ಬೇಡ. ಯಾವುದೇ ಕಾರಣಕ್ಕೂ ನೂರು ರೂಪಾಯಿ ತಿನ್ನಾಕಲ್ಲ ಈ ಸಂಘದಾಗಿರೋ ಯಾರೇ ಆಗ್ಲಿ. ನಿಮ್ಮ ದುಡ್ಡು ಒಂದು ಬೇಡ, ಕೋರ್ಟ್ಗೆ ಒಂದು ಹಾಕಿ ನಮ್ದು ಅಲ್ಲೇ ಅದು ಬಡ್ಡಿ ಸೇರಿಸಿ ಅಲ್ಲೇ ಕಟ್ತೀವಿ. ಹಂಗೆ ಮಾಡ.
ಆ ನಮ್ ದುಡ್ಡು ನಮ್ ಬಾಸ್ ಬಂದ್ಬಿಡ್ಬೇಕು.
ಕೋರ್ಟ್ ಹಾಕ್ರಿ.
ನಿಮ್ ದುಡ್ಡು ನಾವು ಎಷ್ಟೊತ್ತಿಗೆ ನೀವು ಬಂದ್ರೆ
ಇಷ್ಟೇ ಇದೆ. ನ್ಯಾಯ ನ್ಯಾಯ ಸಿಗೋದಿಲ್ಲ ಕೋರ್ಟ್ ತಾನೇ, ಎಲ್ರಿಗೂ ನ್ಯಾಯ ಸಿಗೋದು. ಕೋರ್ಟ್ ಹಾಕೊಂಡ್ಬಿಡಿ. ನೀವು ನಿಮ್ಮ ಆಫೀಸರ್ ಹೇಳೋಣ.
ಅಜ್ಜಿ ಒಂದ್ ಸಂಘ ಮಾಡಿದ್ರ ನಿಂತವ್ರು ಎಷ್ಟು ದಿವಸ ಇದೆ?
ಅಣ್ಣ, ಅರ್ಜಿಗಳ ಸಂಘ ಹೋದ ವರ್ಷನೇ ನಾವ್ ಎಸ್ ಕೆ ಪೈ ಕೊಟ್ಟಿದ್ದೀವಿ.
ಅವ್ರು ದುಡ್ಡು ದುಡ್ಡು ಯಾಕೆ ಕೊಡಿಲ್ಲ? ಅವ್ರು ಎಷ್ಟು ದಿವಸ ಆಗಿದೆ?
ನಾನು ಹೋಗುವಾಗೆ ಕೊಟ್ಬಿಟ್ಟು ಒಂದೂವರೆ ವರ್ಷ ಆಯ್ತು.
ಎಷ್ಟು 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 ತಿಂಗಳಾಯ್ತಾ? ಒಂದೂವರೆ ವರ್ಷ ಬೇಕಾ ನಮ್ ದುಡ್ಡು ನೀವು ವಾಪಸ್ ಕೊಡಕ? ನಿಮ್ ದುಡ್ಡು ವಾರ ಕಟ್ಟಿಲ್ಲ ಅಂತ ಇಷ್ಟು ಜನ ಬಾಜೆ ಟಾಪ್ ಹೇಳ್ಕೊ ಬರ್ತೀರಾ? ನಾನಲ್ಲ.
ಅಲ್ಲಿಗೆ ಅಲ್ಲಿಗೆ ಅಲ್ಲಿಗೆ
ಹಾ, ಒಂದು ವಾರ ಕಟ್ಟಿಲ್ಲ ಅಂದ್ರೆ ಇಷ್ಟು ಜನ ಬಂದಿದ್ರಲ್ಲ, ಒಂದೂವರೆ ವರ್ಷ ಆಗಿದೆ ಅಂತೀರಿ, ಒಟ್ಟಿಗೆ ಏನ್ ತಿಂದಿರಿ ನೀವು?
ಅಣ್ಣ, ನೀವು ದುಡ್ಡು ಕಟ್ಟಿಲ್ಲ ಅಂತ ಅಲ್ಲ ಅಣ್ಣ ಕೇಳ್ತಾ ಇರೋದು ನಾನು.
ಅಜ್ಜಿ ದುಡ್ಡು ತಿನ್ನಾಕ್ಬಿಟ್ಟ ನೀವು? ಎಲ್ಲರೂ ದುಡ್ಡು ಹಾಕ್ತಾ ಇರೋದು ನೀವು, ಯಾರು ಬಿಟ್ಟಿಲ್ಲ ನೀವು? ಹಾ, ಎರಡು ವರ್ಷ ಆಗಿದೆ ನೀವು ಸಂಘ ಬಿಟ್ಟು, ಐದು ದುಡ್ಡು ವಾಪಸ್ ಬಂದಿಲ್ಲ. ಎರಡು ವರ್ಷಕ್ಕೆ ಏನ್ ಮಾಡ್ತಾ ಇದ್ದೀರಾ?
ನಾನು ಇಲ್ಲಿಂದ ಹೋಗಿ ವರ್ಷ ಆಯ್ತು. ಪುಷ್ಪಮ್ಮ ಯಾಕೆ ಎರಡು ವರ್ಷ ಆಯ್ತು ಸಂಘ ಬಿಟ್ಟು?
ಯಾಕೆ ಆ ಪುಷ್ಪಂದು ಡೇಟ್ ನೋಡು, ಎಷ್ಟು ದಿವಸ ಆಗಿದೆ, ಐದು ದುಡ್ಡು ವಾಪಸ್ ಬಂದಿಲ್ಲ.
ನಾನು ಇದ್ದಾಗಿಲ್ಲ ಅಣ್ಣ, ಇಲ್ಲಣ್ಣ.
ಆಗಲ್ಲ. ಕೋರ್ಟ್ ಅವಾಗ ಬಂದ ಹಾ, ಕೋರ್ಟ್ ಹಾಕೊಂಡ್ಬಿಡಿ.
ಹೇಳ್ತಾ ಇಲ್ಲ ನೀವು ಇವತ್ತು ಬಂದಿಲ್ಲ ಅಂದ್ರೆ ಒಂದು ವಾರ ದುಡ್ಡು ಜನ ಬಂದಿದ್ರಲ್ಲ,
ನಾನು ಹೋಗಿ ವರ್ಷ ಆಗಿದೆ.
ಸುರೇಶ್ ಇಲ್ಲ, ಆಂಜಿ
ನಾನು
ನಮ್ ದುಡ್ಡು
ಪೂಜೆ ಇಲ್ಲ, ಅವೆಲ್ಲ ಕೇಳ್ಕೊಡು.
ಎರಡು ವರ್ಷ ಇಲ್ಲ, ನಾನು ಹೋಗಿ ವರ್ಷ ಆಯ್ತು.
ಒಂದೇ ಮಾತು, ನಮ್ ಕಾಸು ಕೊಡು, ನೀವು ಹಾಕ್ಬೇಕು ಕೋರ್ಟ್ ಹಾಕೊಂಡ್ಬಿಡಿ.
ಈಗ ಕೇಳ್ತಾ ಒಂದು ವರ್ಷ ಆಗಿದೆ ನಮ್ಗೆ, ಒಂದು ವರ್ಷ ಬೇಕು ದುಡ್ಡು ಕೊಡಪ್ಪ.
ಹಾ, ಹೋಗಿ.
ಒಂದು ವಾರದಾಗ ಸೆಟಲ್ಮೆಂಟ್ ಮಾಡ್ಬೇಕು ನೀವು.
ನೀವು ನೀವು ಕೋರ್ಟ್ ಹಾಕೊಂಡ್ಬಿಡಿ, ನಾವು ಕಟ್ಕೊಂತೀವಿ. ನಮ್ಮ ಸುರೇಶ್ ಎಲ್ಲಿ ಅವನೇ, ಆಂಜಿ ಎಲ್ಲಿ ಅವನೇ, ಅವೆಲ್ಲ ಕೇಳ್ಕೊಡು.
ಹಾ, ಸುಮ್ಮನೆ ಎಷ್ಟು ಹೇಳಿದ್ರು ಅಷ್ಟೇ, ನಾವು ಕಟ್ಟಲ್ಲ, ಎಲ್ಲ ಇಷ್ಟು ಮಾತು ಕಟ್ಟಲ್ಲ,
ನಮ್ಗೆ ಬರೇ ಗೊತ್ತಲ್ಲ, ನಿಮ್ ದುಡ್ಡು ನಮ್ಗೆ ರೂಪಾಯಿ ಬೇಡ, ನಾವು ಕಟ್ಕೊಂತೀವಿ. ಹೌದು.
ಎಲ್ಲ ಕೊಡ್ತಾ ಇರ್ತಾರೆ, ಎತ್ಕೋತಾರೆ.
ಹಾಕೋದೇನಾ? ಹಾಕ ಕೋರ್ಟ್ ಹಾಕೊಂಡ್ಬಿಡ. ಲಾಯರ್ ಏನಲ್ಲ ಹೇಳಿದ್ನಲ್ಲ, ಹಾಕ್ಬಿಡು ಹೋಗೋದು.
ಹಾ, ನಾವು ಸಂಘ ಯಾಕೆ ಹೋಗೋಣ?
ಸಾಲ ಕೊಟ್ಟಿದ್ರಿ, ಬಡ್ಡಿ ಕಟ್ತೀರಿ. ಎಲ್ ಐ ಸಿ ಕಟ್ಟಲ್ಲ, ಪಿ ಆರ್ ಕೆ ಕಟ್ಟಲ್ಲ. ನಾವು ಕಟ್ಟೋದು ಇಪ್ಪತ್ತು ಇಪ್ಪತ್ತು ರೂಪಾಯಿ ಎಲ್ಲ ಕೂಡಿ ಜಮಾ ಮಾಡಿ ಇನ್ನಿಷ್ಟು ಕಟ್ಬೇಕಂತ ಹೇಳಿ ನಿಮ್ ದುಡ್ಡು ನಾವು ಕಟ್ತೀವಿ. ಇಲ್ಲ ನಾವು ಕಟ್ಟಲ್ಲ.
ಬೇಡ.
ಎಲ್ಲ
ಹತ್ತು ಎಂಟು ಹಾಕೊಡ್ಕ ಹತ್ತು ಹನ್ನೆರಡು ಹೌದು.
ಹಾ, ಎಷ್ಟು ಮಾತಾಡಿದ್ರು ಒಂದೇ. ಸಾಯಂಕಾಲ ಮಾತಾಡ್ಬಿಡ್ತೇನೆ.
ನಾಲ್ಕು ರೂಪಾಯಿ ನಾಲ್ಕು ವರ್ಷಕ್ಕೆ ಬಡ್ಡಿ ಆಗತ್ತೆ. ಮೂರ್ ಲಕ್ಷಕ್ಕೆ ಮೂರ್ ಲಕ್ಷಕ್ಕೆ ಎಂಬತ್ತೆಂಟು ಸಾವಿರದ ಎಂಬತ್ ಎಂಬತ್ನಾಲ್ಕು ರೂಪಾಯಿ ಆಗತ್ತೆ.
ಎಷ್ಟು ಎಂಬತ್ತು ಎಷ್ಟು?
ನಾಲ್ಕು ವರ್ಷಕ್ಕೆ ಅಣ್ಣ.
ನಾಲ್ಕು ವರ್ಷಕ್ಕೆ ಅಲ್ರಿ, ಬಡ್ಡಿ ಎಷ್ಟು?
ಹಾ, ಮೂರು ಮೂರ್ ಲಕ್ಷ.
ಎಷ್ಟು ಪರ್ಸೆಂಟ್ ಬಡ್ಡಿ?
ಏನ್ರಿ ನಮ್ದು ಹದ್ನಾಲ್ಕು ಪರ್ಸೆಂಟ್ ಕಟ್ ಇಂಟ್ರೆಸ್ಟ್ ರೀ.
ಹದಿನಾಲ್ಕು. ಹ್ಞೂ, ಹದಿನಾಲ್ಕು.
ಹಾ, ಹತ್ತು ಸಾವಿರಕ್ಕೆ ಏಳ್ನೂರು ರೂಪಾಯಿ ರೀ.
ಹ್ಞೂ, ವಾರದ ಬಡ್ಡಿ.
ಆಯ್ತ್ರಾ? ಒಂದ್ ಹಾ, ವಾರದಲ್ರಿ, ವರ್ಷದ ವರ್ಷದ್ರಿ ನಮ್ದು, ವಾರದ ಬಡ್ಡಿ ಅಲ್ಲ, ವರ್ಷದ ಬಡ್ಡಿ ರೀ.
ಹ್ಞೂ, ಮತ್ತೆ ಮತ್ತೆ ಹದಿನಾಲ್ಕು ಪರ್ಸೆಂಟ್ ವರ್ಷ ಹೆಂಗ್ ಆಗತ್ತೆ ಅದು ವರ್ಷಕ್ಕೆ?
ಅಲ್ರಿ ಅಣ್ಣ, ನೀವೇ ಲೆಕ್ಕ ಹಾಕ್ರಿ. ಹತ್ತು ಸಾವಿರಕ್ಕೆ ಒಂದ್ ವರ್ಷಕ್ಕೆ ಏಳ್ನೂರು ರೂಪಾಯಿ ಬಡ್ಡಿ ರೀ.
ಹಾಂ,
ಬಾಕಿಸು ಹನ್ನೆರಡು ಮಾಡ್ರಿ, ಎಷ್ಟು ಎಷ್ಟು ಬರುತ್ತೆ?
ಈಗ ಹತ್ತು ವರ್ಷಕ್ಕೆ ಏಳು.
ನಾ ಅಣ್ಣ, ಈಗ ನೀವು ಸಾಲ ತಗೊಂಡಿದ್ದು ನಾಲ್ಕು ವರ್ಷಕ್ಕೆ ಅಣ್ಣ.
ಹಾಂ, ಹ್ಞೂ ಹ್ಞೂ ಹ್ಞೂ
ನಾಲ್ಕು ವರ್ಷಕ್ಕೆ ರೀ ಮೂರ್ ಲಕ್ಷ ರೀ. ಹೌದ್ರಾ? ಮೂರ್ ಲಕ್ಷ ಅಂದ್ರೆ ಎಂಬತ್ ನಾ ಎಂಬತ್ನಾಲ್ಕು ಸಾವಿರದ ಎಂಬತ್ನಾಲ್ಕು ರೂಪಾಯಿ ಆಗತ್ರಿ.
ಹಾಂ ಹ್ಞೂ
ಹಾ, ಎಂಬತ್ತೆಂಟು ಸಾವಿರದ ಎಂಬತ್ನಾಲ್ಕು ರೂಪಾಯಿ ಆಗತ್ರಿ.
ಅಷ್ಟು ಬಿಟ್ಟು ಒಂದು ಲಕ್ಷ ಆದಾಗ ಆಗ್ತದ ಹೆಚ್ಚು ಕಡಿಮೆ ಅಂತಂದ್ರೆ.
ಹ್ಮ್, ನಾಲ್ಕು ವರ್ಷ ಹೌದ್ರಿ.
ಹಾಂ, ಇನ್ನೊಂದು ಲಕ್ಷ.
ಅದ್ರಲ್ಲಿ ಅದ್ರಲ್ಲಿ ಅಣ್ಣ ನೀವು ಹತ್ತೊಂಬತ್ ನೂರ ನಲವತ್ತೊಂದು ರೂಪಾಯಿ ಕಟ್ಬೇಕ್ರಿ.
ಹ್ಞೂ ಹ್ಞೂ ವಾರ.
ವಾರ ವಾರ ಹತ್ತೊಂಬತ್ ಹತ್ತೊಂಬತ್ ನೂರ ನಲ್ವತ್ತೊಂದು ರೂಪಾಯಿ ಕಟ್ಬೇಕ್ರಿ.
ಹಾಂ,
ಹಾ, ಇಂಟು ಎಷ್ಟ್ರಿ? ನಾಲ್ಕು ವರ್ಷ ಅಂದ್ರೆ ಎರಡ್ ನೂರು ವಾರ ಮಾಡವಿ ನೀನ.
ಸರಿ ಸರಿ ಸರಿ, ಆತ. ಅದು ಕಟ್ಬೇಕ್ರಾ?
ಹ್ಮ್ ಹ್ಮ್ ಈಗ
ಅದು ಎರಡು ಸಾವಿರದ ಅಲ್ರಿ, ಎರಡು ಸಾವಿರದ ಏಳ್ನೂರ ನಾಲ್ಕು ನಾಲ್ಕು ಎಷ್ಟು ನಾಲ್ಕು ಕಟ್ತೀವಿ.
ಯ- ಅಲ್ಲ, ಸರಿ ಸರಿ ಅಣ್ಣ.
ಅದು ನೀವು ಹತ್ತೊಂಬತ್ತು ನೂರು ಕಟ್ಟೋದು, ಇನ್ನು ಅದೇ ಎಲ್ಲಿ ಹೋಗ್ತದೆ ಅದು?
ಹಾ, ಎರಡ್ ಎರಡ್ ಅಲ್ಲಣ್ಣ, ಈ- ಈಗ ಎರಡು ಎಲ್ ಐ ಸಿ ಮಾಡ್ಯಾರ.
ಇನ್ನು ನಾಲ್ಕುನೂರು ಎಲ್ಲಿ ಹೋಗ್ತದೆ? ಹಾಂ, ಎಲ್ I C. ಹಾಂ ಹಾಂ, ಎರಡು ಹಾಂ, ಎಲ್ ಐ ಸಿಗೆ ಎಷ್ಟು ಅದು ವಾರ ಕಟ್ಟಕ್ಕದು?
ಎರಡು ಎಲ್ I C ವರ್ಷ ವರ್ಷ ರಿನ್ಯೂವಲ್ ಆಗುತ್ತೆ. ವಾರ ಆ, ಇದು ಇದು ಕೊಟ್ರಿ ಈಗ ಈಗ ಇತ್ತೀಚೆಗೆ ಇದು ಹಾಕಿ.
ಎಲ್ I C ಎಷ್ಟು ಜಾಸ್ತಿ ಆಗುತ್ತೆ ವಾರ ವಾರ? ಸರಿ ಸರಿ ಸರಿ.
ಹಾ, ಇದು ಕೊಟ್ರು, ಮ- ಮಾಸ್ಕ್ ಕೊಟ್ರು.
ಒಂದ್ ಮೂರ್ ವರ್ಷ ಆತಂದ್ರೆ ಇನ್ನೊಂದ್ ವರ್ಷ ಉಳಿತಲ್ಲ. ಅವ್ರ್ ಲೆಕ್ಕ ಮಾಡ್ರಿ, ಅದು ಬಂತಂದ್ರ ನಾ ಕಟ್ತೀನಿ. ನಾನು ಇಲ್ಲ ಅಂತ ಹೇಳಲ್ಲ. ನಾನು ಮೇಡಮ್ನ ಹೊಣೆ ಮಾಡಕತ್ತಿಲ್ಲ, ನಿಮ್ಮನ್ನ ಹೊಣೆ ಮಾಡಕತ್ತಿಲ್ಲ.
ಬರ್ತಾ ಇದೆ ಆಯ್ತಾ? ನಂಗೆ ಒಂದು ಸದಸ್ಯರು ಹಣವನ್ನ ಕಟ್ಟಿಸ್ಲೇಬೇಕಮ್ಮ, ಇಲ್ದೇ ಇದ್ರೆ ಅವ್ರನ್ನ ಕಳ್ಸಿ, ಅವಧಿ ವಿಸ್ತರಣೆ ಮಾಡ್ಕೋಬೇಕಾದ್ರೆ ಕಳ್ಸಿ ಯೋಜನಾಧಿಕಾರಿ ಹತ್ರ.
ಇಲ್ಲ, ಕಟ್ಟಲ್ಲ, ಕಟ್ಟಲ್ಲ ಅಕ್ಕ, ನಾನ್ ನಾನು ಕಟ್ಟಲ್ಲ. ನಾನು ಕಂಪ್ಲೇಂಟ್ ಮಾಡ್ತೀನಿ ಅಷ್ಟೇ ನಾನು ಸ್ಟೇಷನ್ಗೆ.
ಹಾ, ಕಂಪ್ಲೇಂಟ್ ಮಾಡೋಗಮ್ಮ, ಹೋಗು, ಕಂಪ್ಲೇಂಟ್ ಮಾಡೋಗು.
ಆಯ್ತು ಆಯ್ತು, ಹೋಗ್ರಿ, ಮಾಡ್ತೀನಿ.
ಹಾ, ಕಂಪ್ಲೇಂಟ್ ಮಾಡೋಗು, ಅಲ್ಲೇನೇ ಆಫೀಸಾಗಿ ಹೋಗಿ, ಪಿ ಒ ಮೇಡಮ್ ಇದಾರೆ ಆಯ್ತಾ?
ಆಯ್ತು, ಹೋಗಿ ಮೇಡಮ್ ಅವ್ರೆ, ಆಯ್ತು ಆಯ್ತು, ಮಾಡ್ತೀನಿ. ಇವಾಗ ಹೇಳಿದ್ದೀರಲ್ವಾ?
ನಿನ್ ಕಷ್ಟ ಅಲ್ಲಿ ಹೇಳ್ಕ, ಈ ತರ ಅವಧಿ
ಆಯ್ತು ಅಕ್ಕ, ನಾನು ಒಂದ್ ರೂಪಾಯಿ ಕಟ್ಟಲ್ಲ ಅಷ್ಟೇ.
ಸಂಘರೆಲ್ಲ ನನ್ನ ಸಂಘ ಪೂರ್ತಿ ಪೂರ್ತಿ ಕ್ಲಿಯರ್.
ಗೊತ್ತಾಯ್ತಕ್ಕ? ಕ್ಲಿಯರ್. ನನ್ ನನ್ನ ನೀವು ಕೇಳಬೇಡಿ ಅಷ್ಟೇ.
ನಿಮ್ಗೆ ಕಷ್ಟ ಕಷ್ಟ ಇದ್ದಾಗ ಸಂಘ ಬೇಕ್ರಿ, ಇಲ್ಲದೆ ಇದ್ರೆ ಬೇಡ.
ನಾನು ಕಂಪ್ಲೇಂಟ್ ಮಾಡೋದಂತೂ ನಿಜ.
ಹ ಮಾಡಿ, ಈಗ್ಲೇ ಮಾಡಿ ಹೋಗಿ ಅಂತ ಮಾಡಿ.
ಮಾಡ್ತೀನಿ ಮಾಡ್ತೀನಿ. ಆಯ್ತು ಆಯ್ತು ಬಿಡಮ್ಮ. ನೀನ್ ಏನಕ್ ಮಾತಾಡ್ತಿದ್ಯಾ?
ಮೋಸ ಮಾಡಿ ಇದ್ ಮಾಡಲ್ಲ.
ಬಾಯಿ ಮುಚ್ಕೊಂಡ್ ಕೂತ್ಕ ನೀನು.
ಹಾ, ಧರ್ಮಸ್ಥಳ ಸಂಘ ಎಲ್ಲೂನು ಮೋಸ ಆಗಿಲ್ಲ.
ನಿನ್ ಕೆಲ್ಸ ಏನೈತೆ ಅದ್ ಮುಗ್ಸು.
ಇಡೀ ಇಪ್ಪತ್ತೊಂಬತ್ತು ಜಿಲ್ಲೆಗಳಲ್ಲಿ ನಿಮ್ದೊಂದೇ ಸಂಘ ಅಲ್ಲಮ್ಮ, ಆರ್ ಲಕ್ಷ ಸ್ವಸಹಾಯ ಸಂಘಗಳಿದಾವೆ.
ಎಲ್ಲ ಗೊತ್ತಾಗ್ತೈತೆ ಹೇಳ್ರಿ ಮೇಡಮ್ ಅವ್ರೆ. ಹೌದು.
ಹಾ.
ಯಾರಿಗೂ ಮೋಸ ಆಗಿಲ್ಲ ಆಯ್ತಾ?
ಮೋಸ ಆಗಿಲ್ಲ. ಆ ಇನ್ಮೇಲೆ ಆಗ್ತೈತೆ ತಗೊಳ್ರಿ.
ಯಾವ ಮೋಸ ಯಾವ ಮೋಸ ಆಗೈತೆ ತೋರ್ಸಮ್ಮ ನನ್ಗೆ, ಪ್ರೂಫ್ ಸಮೇತ ತಂದು ತೋರ್ಸು. ಯಾರಿಗೆ ಮೋಸ ಆಗಿದೆ?
ಅವತ್ತು ಮೊನ್ನೆ ಹೋದ ವಾರ ನನಗೆ ಮೇಡಮ್, ನನಗೆ ಫಸ್ಟ್ ಈಗ ನಾನೇ ನೆಗದ್ ಬೀಳ್ತೀನೋ ನನ್ನ ಗಂಡನೇ ನೆಗದ್ ಬೀಳ್ತಾನೋ ನನಗೆ ಗೊತ್ತಿಲ್ಲ.
ಎಷ್ಟೋ ಬಡ ಜನರು ಇದಕ್ಕೆ ಬದುಕ್ತಾ ಇದಾರೆ ಇದರಿಂದ. ಅದೆಲ್ಲ ನಾವ್ ಮಾಡಕ್ಕಾಗಲ್ಲಮ್ಮ.
ಕೇಳಿ ಇಲ್ಲಿ, ನಾನು ಹೇಳ್ ನಾನು ನಾನು ಮಾತಾಡಕ್ ಬಿಡಿ, ನಾನು ಹೇಳೋದಕ್ಕೆ ಮಾತ್ರ ಉತ್ತರ ಕೊಡಿ.
ಇವತ್ ನಾನು ಇಲ್ಲಿದ್ದೀನಿ, ಮನೆಗೆ ಹೋಗ್ತೀನಂತ ಗ್ಯಾರಂಟಿ ಇಲ್ಲ.
ನಾನ್ ನನ್ನ ಗಂಡನೇ ನೆಗದ್ ಬೀಳ್ತಾನೋ ನಾನ್ ನೆಗದ್ ಬೀಳ್ತೀನೋ ಗೊತ್ತಿಲ್ಲ.
ಹಾ
ನೀವು ಪಿ ಆರ್ ಕೆ ಅಂತ ಕಟ್ಟಿಸ್ಕೊಂಡಿದ್ದೀರಲ್ವಾ, ಅದನ್ನ ಯಾರ ಹತ್ರ ಕೇಳೋಣ? ನೀವು ಇವತ್ತು ಇರ್ತೀರಾ ನಾಳೆ ಹೋಯ್ತೀರಾ? ಯಾರ ಹತ್ರ ಕೇಳಿಸ್ಕೋಣ?
ಹೌದಮ್ಮ, ಸಾಲಕ್ಕೆ ಇನ್ಸೂರೆನ್ಸ್ ಅದು, ಸಾಲಕ್ಕೆ ಇನ್ಸೂರೆನ್ಸ್ ಅದು ಪಿ ಆರ್ ಕೆ.
ಆ ಸಾಲಕ್ಕೆ ಇನ್ಶೂರೆನ್ಸ್ ಯಾರನ್ನ ಸತ್ರೆ ಕ್ಲೈಮ್ ಆಗುತ್ತೆ ಅಂತ. ನಮ್ಮ ಮಾವರು ಸತ್ತಿದಾರೆ, ಮತ್ತೆ ಈಗ ಅವ್ರದ್ದು ಯಾಕೆ ಕ್ಲೈಮ್ ಆಗಿಲ್ಲ?
ಹಾ, ಕ್ಲೈಮ್ ಆಗುತ್ತೆ. ಯಾ ಮಾವ ಎಲ್ಲಿ?
ನಮ್ಮ ಮಾವನವರು ಅರ್ಕೇರಿಯಲ್ಲಿ.
ಅರ್ಕೆರೆಯಲ್ಲಿ ಅವರು ನ್ಯಾಮಿನಿ ಕೊಟ್ಟಿದ್ರಾ?
ಹೌದು, ಗಂಡಂಗೆ ಹೆಂಡತಿಗೆ ಗಂಡನೇ ತಾನೇ ನಾಮಿನಿ ಕೊಡೋದು.
ಹಾ, ಕ್ಲೈಮ್ ಆಗುತ್ತೆ.
ಆಗಿಲ್ಲ.
ಯಾರು ಹೇಳಿದ್ದು?
ಯಾ ನಾವೇ ಹೇಳ್ತಾ ಇದೀವಲ್ಲ, ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ದಾರೆ.
ಅವ್ರ ಡಾಕ್ಯುಮೆಂಟ್ ಎಲ್ಲ ಕರೆಕ್ಟ್ ಆಗಿ ಕೊಟ್ಟಿದ್ರೆ ಖಂಡಿತ ಆಗುತ್ತೆ. ಹಾ,
ನಮ್ದು ಆರೋಗ್ಯ ರಕ್ಷಾ ಕಾರ್ಡ್ದು ಮೊನ್ನೆ ದಿವಸ ಇದೇ ಫ್ರಾಡ್ ಮಾಡಿದ್ರಿ ನೀವು, ಆರೋಗ್ಯ ರಕ್ಷಾ ಕಾರ್ಡ್ದು, ಗೊತ್ತಾಯ್ತಾ?
ನೀ ಫ್ರಾಡ್ ಏನು? ನಿನ್ಗೆ ಡಾಕ್ಯುಮೆಂಟ್ ಕೊಡು, ನಾನ್ ಮಾಡಿಸ್ಕೊಡ್ತೀನಿ. ನಾ ಮಾಡಿಸ್ಕೊಡ್ತೀನಿ. ಡಾಕ್ಯುಮೆಂಟ್ ಒರಿಜಿನಲ್ಲೇ ಬೇಕಮ್ಮ.
ಒರಿಜಿನಲ್ ನನ್ನ ಹತ್ರ ಇಲ್ಲ, original ಎಲ್ಲೂ ಕೇಳಲ್ಲ.
ಯಾವ್ದೇ ಎಲ್ I C ಕಂಪ್ನಿಗಾದ್ರೂ ಒರಿಜಿನಲ್ಲೇ ಬೇಕು.
ಆಯ್ತು, ಲಾಯರ್ಗಳೇ ಹೇಳ್ತಾರಲ್ವಾ, ಒರಿಜಿನಲ್ ಏನೋ ನಡೆಯಲ್ಲ, ತಗೊಂಡೋಗಿ ಕಲರ್ ಜೆರಾಕ್ಸ್ ಅಲ್ಲೇನೆ.
ಹಾ, ಏನಂತ? ಯಾಲ ಯಾರಮ್ಮ ಕರ್ಸಿಲ್ಲ ಹೇಳ್ತೀನಿ.
ಆಯ್ತು ಆಯ್ತು ಮೇಡಮ್.